ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
ಕಿರುತೆರೆಯಲ್ಲಿ ಹಲವಾರು ವರ್ಷ ತಮ್ಮನ್ನು ತಾವು ತೊಡಗಿಸಿಕೊಂಡು ಮನರಂಜನೆ ಮೂಲಕ ನೀಡಿದಂಥ ನಟ ಶ್ರೀಧರ್ ಈಗ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ನಗುಮುಖದ ಒಡೆಯ ಅಂತಾನೆ ಹೇಳ್ಬೋದು ನಟ ಶ್ರೀಧರ್ ಅವರನ್ನ. ಈಗ ಅವರ ಕಳೆ ಕಳೆದುಕೊಂಡು ಮುಖದಲ್ಲಿ ನಗುವಿಲ್ಲದಂತಾಗಿದೆ. ಮುಂಚೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಪಾರು ಧಾರಾವಾಹಿಯಲ್ಲಿ ಆದಿ ಅವರ ಚಿಕ್ಕಪ್ಪನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಹಾಗೆಯೇ ಈಗ ಪ್ರಸಾರವಾಗ್ತಿದ್ದಂತಹ ವಧು ಧಾರಾವಾಹಿಯಲ್ಲಿ ಕೂಡ ನಾಯಕಿಯ ಚಿಕ್ಕಪ್ಪನ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ರು. ಅಷ್ಟೇ ಅಲ್ಲದೆ ಮ್ಯಾಕ್ಸ್ ಚಿತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ರು. ಆದರೆ ಸದ್ಯಕ್ಕೆ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಶ್ರೀಧರ್ ಅವರು ಇನ್ಫೆಕ್ಷನ್ನಿಂದ ಒಳಗಾಗಿರೋ ಕಾರಣಕ್ಕೆ ತಮ್ಮ ಆರೋಗ್ಯ ದಿನದಿಂದ ದಿನಕ್ಕೆ ಕುಗ್ತಾ ಇದೆ. ಇನ್ನು ನಟ ಶ್ರೀಧರ್ ಅವರ ಚಿಕಿತ್ಸೆಗೆ ದಿನಕ್ಕೆ 10ರಿಂದ 15 ಸಾವಿರ ಖರ್ಚಾಗುತ್ತಿದ್ದು, ಹಣದ ಕೊರತೆಯಿಂದಾಗಿ ನಟ ಶ್ರೀಧರ್ ಅವರು ಹಾಗೇನೇ ಅವರ ಆಪ್ತರು ಕೂಡ ಮನವಿ ಮಾಡಿಕೊಳ್ತಾ ಇದ್ದಾರೆ. ಇನ್ನು ನಟ ಶ್ರೀಧರ್ ಇರುವಂತಹ ಆಸ್ಪತ್ರೆಗೆ ತೆರಳಿ ನಟಿ ದೀಪಾ ಅಯ್ಯರ್ ಕೂಡ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ನಟ ಶ್ರೀಧರ್ ನಾಯ್ಕ್ ಅವರು ತೀವ್ರ ಅಸ್ವಸ್ಥರಾಗಿದ್ದು, ಅವರ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಇದೆ ಮತ್ತು ಬ್ಯಾಪ್ಟಿಸ್ಟ್ ಆಸ್ಪತ್ರೆಗೆ ಕೂಡ ದಾಖಲಿಸಲಾಗಿದೆ. ಅವರು ಸಾಕಷ್ಟು ತೂಕವನ್ನು ಕಡಿಮೆ ಮಾಡಿಕೊಂಡಿದ್ದಾರೆ ಮತ್ತು ಅಗತ್ಯವಾದ ಪ್ರೋಟೀನ್ಗಳನ್ನು ದ್ರವಗಳ ಮೂಲಕ ನೀಡಲಾಗ್ತಾ ಇದೆ. ನಾವು ಇಂದು ಅವರನ್ನು ಭೇಟಿ ಮಾಡಿದ್ದೇವೆ ಮತ್ತು ಅವರಿಗೆ ಸಹಾಯದ ಅವಶ್ಯಕತೆ ಇದೆ. ವೈದ್ಯರು ಹೇಳುವಂತೆ ಅವರು ಉತ್ತಮವಾಗಿದ್ದಾರೆ ಮತ್ತು ಬೆಂಬಲ ನೀಡಿದರೆ ಅವರು ಸಾಮಾನ್ಯ ಜೀವನಕ್ಕೆ ಮರಳಬಹುದು. ಅವರು ಈಗ ಸ್ವಲ್ಪ ಸಮಯದವರೆಗೆ ಕುಳಿತು ಮಾತನಾಡಲು ಸಮರ್ಥರಾಗಿದ್ದಾರೆ ಎಂದು ನಟಿ ದೀಪಾ ಅಯ್ಯರ್ ಹಾಗೂ ದಂಪತಿ ಬರೆದುಕೊಂಡಿದ್ದಾರೆ. ಹಾಗೆಯೇ ನಟ ಶ್ರೀಧರ್ ನಾಯ್ಕ್ ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅನ್ನೋದು ನಿಮಗೂ ಕೂಡ ಅನಿಸಿದ್ರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.